ನಮಸ್ಕಾರ. ಸುಪ್ರೀಂ ಕೋರ್ಟ್ ಕೇಳಿದ್ದ ಒಂದು ನೇರ, ಮನಸ್ಸಿಗೆ ಚುಚ್ಚುವಂತಹ ಪ್ರಶ್ನೆಯೊಂದಿಗೆ ಇವತ್ತಿನ ನಮ್ಮ ಚರ್ಚೆ ಶುರು ಮಾಡೋಣ. ಕಡಿಮೆ ಅಂಕ ಪಡೆದ ಅಭ್ಯರ್ಥಿಗೆ ಉತ್ತಮ ಸೀಟು ಸಿಗುವುದನ್ನು ನೋಡಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಯ ಮನಸ್ಸಿಗೆ ನೋವಾಗುವುದಿಲ್ಲವೇ?
ಇದು ಕೇವಲ ಒಂದು ಪ್ರಶ್ನೆ ಅಲ್ಲ, ಇದು ಇಡೀ ವ್ಯವಸ್ಥೆಯ ಆತ್ಮಸಾಕ್ಷಿಯನ್ನೇ ಕೆಣಕುವಂತಹ ಮಾತು. ಯಾಕೆಂದ್ರೆ ಇಲ್ಲಿ ಅಡಗಿರೋದು ಬರೀ ಒಬ್ಬ ವಿದ್ಯಾರ್ಥಿಯ ನೋವಲ್ಲ, ಬದಲಾಗಿ ಆಕ್ಚುಲಿ ನ್ಯಾಯ, ಅರ್ಹತೆ ಮತ್ತು ನಿಯಮಗಳ ನಡುವಿನ ಒಂದು ದೊಡ್ಡ ಸಂಘರ್ಷ.
ಖಂಡಿತ. ಈ ಪ್ರಶ್ನೆ ಬಂದಿದ್ದು ಮಧ್ಯಪ್ರದೇಶದ NEET UG medical ಅಡ್ಮಿಷನ್ನಲ್ಲಿ ನಡೆದ ಒಂದು ದೊಡ್ಡ ಹಗರಣದ ಹಿನ್ನೆಲೆಯಲ್ಲಿ.
ಹೌದು.
ಅಲ್ಲಿ ಕೆಲವರು ನಕಲಿ ಸರ್ಟಿಫಿಕೇಟ್ ಕೊಟ್ಟು ಬೆಸ್ಟ್ ಮೆಡಿಕಲ್ ಸೀಟುಗಳನ್ನು ಪಡೆದಿದ್ದರು. ಆ ವಂಚನೆ ಬಯಲಾದ ಮೇಲೆ ಆ ಸೀಟುಗಳು ಖಾಲಿಯಾದವು. ಆದರೆ ಆಶ್ಚರ್ಯ ಅಂದ್ರೆ ಆ ಸೀಟುಗಳು ಹೆಚ್ಚು ಮಾರ್ಕ್ಸ್ ತೆಗೆದ ವಿದ್ಯಾರ್ಥಿಗಳಿಗೆ ಸಿಗುವ ಬದಲು ಅವರಿಗಿಂತ ಕಡಿಮೆ ಅಂಕ ಬಂದವರಿಗೆ ಸಿಗೋ ಹಾಗಾಯಿತು. ಇದು ಹೇಗೆ ಸಾಧ್ಯ?
ಇದೇ ಇವತ್ತಿನ ನಮ್ಮ ಚರ್ಚೆಯ ಕೇಂದ್ರಬಿಂದು. ಇವತ್ತು ನಾವು ಈ ಒಂದು ನ್ಯಾಯಾಲಯದ ಪ್ರಕರಣದ ಆಳವಾದ ವಿಶ್ಲೇಷಣೆ ಮಾಡಲಿದ್ದೇವೆ. ಇಲ್ಲಿ ಅನ್ಯಾಯ ಆಗಿದೆ ಅಂತ ಕೋರ್ಟ್ಗೆ ಗೊತ್ತಿದ್ರೂ ಯಾಕೆ ಒಂದು ಕಠಿಣ, ಬಹುಶಃ ಒಂದು ನಿರಾಶಾದಾಯಕ ನಿರ್ಧಾರ ತೆಗೆದುಕೊಳ್ಳಬೇಕಾಯಿತು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ.
ಹಾಗಾದ್ರೆ ಇಲ್ಲಿ ಎರಡು ರೀತಿಯ ನ್ಯಾಯಗಳ ನಡುವಿನ ಒಂದು ಜಗಳ ಅಂತ ಹೇಳ್ಬೋದಾ?
ಖಂಡಿತವಾಗಿಯೂ.
ಒಂದು ನಿಯಮದ ಪ್ರಕಾರ ನ್ಯಾಯ, ಅಂದ್ರೆ ರೂಲ್ಸ್ ಪುಸ್ತಕದಲ್ಲಿ ಏನಿದೆಯೋ ಅದನ್ನೇ ಪಾಲಿಸುವುದು. ಇನ್ನೊಂದು ಸರಿಯಾದ ನ್ಯಾಯ, ಅಂದ್ರೆ ಅರ್ಹರಿಗೇನ್ ಸಿಗಬೇಕೋ ಅದು ಸಿಗುವಂತೆ ಮಾಡುವುದು. ಈ ಇಡೀ ಕೇಸ್ ಈ ಎರಡೂ ನ್ಯಾಯಗಳ ನಡುವಿನ ಹಗ್ಗಜಗ್ಗಾಟ ಆಗುವ.
ಸರಿಯಾದ ಮಾತು. ನೀವು ಹೇಳಿದ್ದು ಕರೆಕ್ಟ್. ಇದೇ ಹಗ್ಗಜಗ್ಗಾಟದಲ್ಲಿ ಯಾವುದು ಗೆಲ್ಲುತ್ತೆ, ಯಾವುದು ಸೋಲುತ್ತೆ ಅನ್ನೋದೇ ಈ ಕಥೆಯ ತಿರುಳು. ಸೊ ಹಾಗಾದ್ರೆ ಮೊದಲು ಈ ಹಗರಣದ ಅಸಲಿ ಕತೆ ಏನು ಅಂತ ಶುರು ಮಾಡೋಣ.
ಆಗಲಿ. ಈ ಹಗರಣ ನಡೆದಿದ್ದು ಮಧ್ಯಪ್ರದೇಶದಲ್ಲಿ. ಅಲ್ಲಿ ಕೆಲವು ವಿದ್ಯಾರ್ಥಿಗಳು ನಕಲಿ ಸ್ವಾತಂತ್ರ್ಯ ಹೋರಾಟಗಾರರ ಕೋಟಾ, ಸರ್ಕಾರಿ ಸೀಟು ಮತ್ತು PWD ಅಂದ್ರೆ ಅಂಗವಿಕಲರ ಕೋಟಾದ ಸರ್ಟಿಫಿಕೇಟ್ಗಳನ್ನು ಬಳಸಿ MBBS ಸೀಟುಗಳನ್ನು ಪಡೆದಿದ್ರು.
ಇಲ್ಲಿ ಒಂದು ಮುಖ್ಯವಾದ ಅಂಶವನ್ನು ನಾವು ಗಮನಿಸಬೇಕು. ಇವು ಕೇವಲ ಸಾಮಾನ್ಯ ಮೆಡಿಕಲ್ ಸೀಟ್ಗಳಲ್ಲ. ಇವುಗಳನ್ನ ಪ್ರೀಮಿಯಂ ಅಥವಾ ಅತ್ಯುನ್ನತ ಸೀಟ್ಗಳು ಅಂತ ಕರೆಯುತ್ತಾರೆ.
ಪ್ರೀಮಿಯಂ ಸೀಟುಗಳು.
ಹೌದು, ಅಂದ್ರೆ ರಾಜ್ಯದ ಟಾಪ್ ಮೆಡಿಕಲ್ ಕಾಲೇಜ್ಗಳಲ್ಲಿ ಎಲ್ಲರೂ ಬಯಸುವಂಥ ಸೀಟುಗಳು. ಇಂಥ ಸೀಟುಗಳನ್ನ ಪಡೆಯೋಕೆ ವಿದ್ಯಾರ್ಥಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಓದಿರ್ತಾರೆ.
ಅಂದ್ರೆ ಯಾರು ಮಾಡಿದ ಮೋಸಕ್ಕೆ ಬೇರೆಯವರ ವರ್ಷಗಳ ಪರಿಶ್ರಮ ನೀರಲ್ಲಿ ಹೋಮ ಮಾಡಿದ ಹಾಗೆ ಆಯಿತು. ಈ ವಂಚನೆ ಬಯಲಿಗೆ ಬಂದ ಮೇಲೆ ಏನಾಯಿತು?
ಸ್ವಾಭಾವಿಕವಾಗಿ ವಂಚನೆ ಬಯಲಾದ ತಕ್ಷಣ FIR ದಾಖಲಾಯಿತು. ಆ ವಿದ್ಯಾರ್ಥಿಗಳ ಅಡ್ಮಿಷನ್ ಅನ್ನ ಕ್ಯಾನ್ಸಲ್ ಮಾಡಲಾಯಿತು. ಇದರಿಂದಾಗಿ ಆ ಅಮೂಲ್ಯವಾದ ಪ್ರೀಮಿಯಂ ಮೆಡಿಕಲ್ ಸೀಟುಗಳು ಮತ್ತೆ ಖಾಲಿಯಾದ್ವು.
ಇಲ್ಲಿಂದಲೇ
ಇಲ್ಲಿಂದಲೇ ಅಸಲಿ ಸಮಸ್ಯೆ ಶುರುವಾಗಿದ್ದು.
ಹೌದು, ಯಾಕಂದ್ರೆ ಖಾಲಿಯಾದ ಸೀಟುಗಳನ್ನ ಮತ್ತೆ ತುಂಬೇಕಲ್ಲ. ಇಲ್ಲಿ ತಾನೇ ನಮ್ಮ ಕಥಾನಾಯಕಿ 18 ವರ್ಷದ ವಿದ್ಯಾರ್ಥಿನಿ ಜಿಯಾ ಜೈನ್ ಅವರ ಪ್ರವೇಶ ಆಗೋದು
ತುಂಬಾ ಸರಳವಾಗಿತ್ತು ಮತ್ತು ನೇರವಾಗಿತ್ತು. ನೋಡಿ, ವಂಚನೆಯಿಂದ ಸೀಟುಗಳು ಖಾಲಿಯಾಗಿವೆ. ನಾನು ಹೆಚ್ಚು ಅಂಕಗಳನ್ನು ಪಡೆದಿದ್ದೇನೆ, ಹಾಗಾಗಿ ಆ ಸೀಟುಗಳು ನನಗೆ ಮತ್ತು ನನ್ನ ಹಾಗೆ ಹೆಚ್ಚು ಅಂಕ ಪಡೆದವರಿಗೆ ಸಿಗಬೇಕು. ಇದಕ್ಕಿಂತ ಕಡಿಮೆ ಅಂಕ ಪಡೆದವರಿಗೆ ಅಲ್ಲ. ಇದು ನ್ಯಾಯದ ಮೂಲಭೂತ ತತ್ವ ಅಲ್ವಾ?
ಕೇಳೋದಕ್ಕೆ ಇದು
ತುಂಬಾನೇ ಸರಿ ಅನ್ಸುತ್ತೆ.
ಇದರಲ್ಲಿ ತಪ್ಪೇನಿದೆ ಅಂತನೂ ಅನ್ಸಲ್ಲ.
ಖಂಡಿತ.
ಅವರ ವಾದಕ್ಕೆ ಬೆಂಬಲ ಹೇಗಿತ್ತು?
ಅವರ ವಾದಕ್ಕೆ ಎಷ್ಟು ಗಟ್ಟಿತನ ಇತ್ತು ಅಂದ್ರೆ, ಹಿರಿಯ ವಕೀಲ ದೇವದತ್ ಕಾಮತ್ ನೇತೃತ್ವದಲ್ಲಿ ಒಂದು ದೊಡ್ಡ ಪ್ರಖ್ಯಾತ ವಕೀಲರ ತಂಡವೇ ಆಕೆ ಪರವಾಗಿ ನಿಂತ್ಕೊಂಡಿತ್ತು. ಇದು ಈ ಪ್ರಕರಣದ ಗಂಭೀರತೆಯನ್ನು ತೋರ್ಸುತ್ತೆ. ಆದ್ರೆ ಈ ಸರಳವಾದ ನ್ಯಾಯದ ಬೇಡಿಕೆಯ ಮುಂದೆ ಒಂದು ದೊಡ್ಡ ಗೋಡೆಯ ಹಾಗೆ ಕಾನೂನಿನ ನಿಯಮವೊಂದು ನಿಂತಿತ್ತು.
ಆದ್ರೆ
ಅದೇ ಮಧ್ಯಪ್ರದೇಶ ವೈದ್ಯಕೀಯ ಶಿಕ್ಷಣ ಪ್ರವೇಶ ನಿಯಮದ ನಿಯಮ 13.
ನಿಯಮ 13, ರೂಲ್ 13. ಇದೇನ ಇಡೀ ಪ್ರಕರಣದ ವಿಲನ್? ಏನದು ನಿಯಮ?
ಹೌದು, ಒಂದ್ ರೀತಿ ಇದೇ ವಿಲನ್. ಈ ನಿಯಮದ ಪ್ರಕಾರ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ಒಮ್ಮೆ ಒಬ್ಬ ವಿದ್ಯಾರ್ಥಿಗೆ ಒಂದು ಸೀಟು ಹಂಚಿಕೆಯಾದ್ರೆ, ಅಂದ್ರೆ ಅಲಾಟ್ ಆದ್ರೆ, ಅವರು ಮತ್ತೆ ಆ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಅಥವಾ ಬೇರೆ ಸೀಟನ್ನು ಆಯ್ಕೆ ಮಾಡಲು ಸಾಧ್ಯವಿಲ್ಲ. ಅಂದ್ರೆ ನೀವು ಒಂದು ಸೀಟು ಒಪ್ಪಿಕೊಂಡ್ರೆ ಆ ವರ್ಷದ ಪ್ರವೇಶ ಪ್ರಕ್ರಿಯೆ ನಿಮ್ಗೆ ಅಲ್ಲಿಗೆ ಮುಗೀತು. You're locked in.
ಒಂದು ನಿಮಿಷ, ಅಂದ್ರೆ ಜಿಯಾ ಜೈನ್ ಮತ್ತು ಅವರ ಹಾಗೆ ಹೆಚ್ಚು ಅಂಕ ಪಡೆದಿದ್ದ ಬೇರೆ ವಿದ್ಯಾರ್ಥಿಗಳು ಈ ಪ್ರೀಮಿಯಂ ಸೀಟುಗಳು ಸಿಗೋದಿಲ್ಲ ಅಂತ ಗೊತ್ತಾದಾಗ ಅನಿವಾರ್ಯವಾಗಿ ಬೇರೆ ಯಾವುದೋ ಕಾಲೇಜಿನಲ್ಲಿ ಸೀಟು ತೆಗೆದುಕೊಂಡಿದ್ರು. ಈಗ ಈ ನಿಯಮ 13ರ ಪ್ರಕಾರ ವಂಚನೆಯಿಂದ ಖಾಲಿಯಾದ ಉತ್ತಮ ಸೀಟುಗಳಿಗೆ ಅವರು ಅರ್ಹರಲ್ಲ ಅಂತಾಯ್ತಾ? ಇದು ವಿಚಿತ್ರವಾಗಿಲ್ವೇ?
ನಿಖರವಾಗಿ ಇದೇ ಪಾಯಿಂಟ್. ಇದೇ ಕಾರಣಕ್ಕೆ ಜಿಯಾ ಜೈನ್ ಪರ ವಕೀಲರು ಕೇವಲ ನಮಗೊಂದು ಸೀಟ್ ಕೊಡಿ ಅಂತ ಕೇಳಲಿಲ್ಲ. ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಈ ನಿಯಮ 13ರ ಸಾಂವಿಧಾನಿಕ ಸಿಂಧುತ್ವವನ್ನೇ ಪ್ರಶ್ನಿಸಿದರು.
ವಾವ್, ಇದು ವಾದದಲ್ಲಿ ಒಂದು ಅದ್ಭುತ ತಿರುವು. ಕೇವಲ ನನಗೊಂದು ಸೀಟ್ ಕೊಡಿ ಅಂತ ಕೇಳುವ ಬದಲು ಇಡೀ ನಿಯಮವೇ ಸರಿಯಿಲ್ಲ ಅಂತ ಪ್ರಶ್ನಿಸಿದ್ದು.
ಹೌದು.
ಇದು ಪ್ರಕರಣವನ್ನ ಬೇರೆಯೇ ಮಟ್ಟಕ್ಕೆ ತೆಗೆದುಕೊಂಡು ಹೋಯಿತು. ಸಹಜವಾಗಿಯೇ ಕೋರ್ಟ್ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿರಬೇಕಲ್ಲವೇ? ಅವರ ಮೊದಲ ಪ್ರತಿಕ್ರಿಯೆ ಹೇಗಿತ್ತು?
ಕೋರ್ಟ್ ಸಂಪೂರ್ಣ ಸಹಾನುಭೂತಿ ವ್ಯಕ್ತಪಡಿಸಿತು. ಮುಖ್ಯ ನ್ಯಾಯಮೂರ್ತಿ BR Gavai ಅವರಿದ್ದ ಪೀಠ ಈ ಪ್ರಕರಣದ ನೈತಿಕ ಸಂಕಟವನ್ನು ನೇರವಾಗಿ ಗುರುತಿಸಿತು. ನಮ್ಮ ಚರ್ಚೆಯ ಆರಂಭದಲ್ಲಿ ನೀವು ಹೇಳಿದ್ದ ಪ್ರಶ್ನೆ, ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗೆ ಇದರಿಂದ ಮನಸ್ಸಿಗೆ ನೋವಾಗುವುದಿಲ್ವೇ ಅಂತ ಕೇಳಿದ್ದೆ ನ್ಯಾಯಾಲಯ.
ಹೌದು, ಅಬ್ಬಾ, ಅಂದ್ರೆ ಸ್ವತಃ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರೇ ಈ ಅನ್ಯಾಯವನ್ನು ಗುರುತಿಸಿದ್ದಾರೆ. ಇದು ವಿದ್ಯಾರ್ಥಿಗೆ ನೋವು ಕೊಡಲ್ವಾ ಅಂತ ಅವರೇ ಕೇಳಿದ್ದಾರೆ ಅಂದ್ರೆ ಅವರಿಗೆ ಪರಿಸ್ಥಿತಿಯ ಗಂಭೀರತೆ ಸಂಪೂರ್ಣವಾಗಿ ಅರ್ಥವಾಗಿತ್ತು ಅಂತಾಯ್ತು. ಆದರೂ ಯಾಕೆ ಅವರು ವಿದ್ಯಾರ್ಥಿನಿ ಪರವಾಗಿ ತೀರ್ಪು ಕೊಡ್ಲಿಲ್ಲ? ಅಲ್ಲೇ ಅಲ್ವಾ ದೊಡ್ಡ ಪ್ರಶ್ನೆ ಇರೋದು.
ಹೌದು, ಅಲ್ಲೇ ದೊಡ್ಡ ಪ್ರಶ್ನೆ ಇರೋದು. ಯಾಕೆಂದ್ರೆ ಇನ್ನೊಂದು ಬದಿಯಲ್ಲಿ ರಾಜ್ಯ ಸರ್ಕಾರ ಮತ್ತು ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯ ಅಂದ್ರೆ DME ತಮ್ಮ ವಾದವನ್ನು ಮಂಡಿಸಿದ್ವು. ಅವರ ವಾದ ಭಾವನಾತ್ಮಕವಾಗಿರಲಿಲ್ಲ, ಬದಲಾಗಿ ಸಂಪೂರ್ಣವಾಗಿ ಪ್ರಾಯೋಗಿಕವಾಗಿತ್ತು.
ಅವರು ತಮ್ಮನ್ನು ಹೇಗೆ ಸಮರ್ಥಿಸಿಕೊಂಡರು?
ಅವರು ಎರಡು ಮುಖ್ಯ ಅಂಶಗಳನ್ನು ಹೇಳಿದ್ರು.
ಮೊದಲನೆಯದಾಗಿ, ಈ ಸಮಸ್ಯೆಯಿಂದ ಬಳಲುತ್ತಿರುವವರು ಜಿಯಾ ಜೈನ್ ಒಬ್ಬರೇ ಅಲ್ಲ, ಈಗಾಗ್ಲೇ ಬೇರೆ ಬೇರೆ ಕಾಲೇಜುಗಳಲ್ಲಿ ಸೀಟು ಪಡೆದಿರುವ ಅನೇಕ ಉನ್ನತ ಶ್ರೇಣಿಯ ವಿದ್ಯಾರ್ಥಿಗಳು ಇದೇ ಪರಿಸ್ಥಿತಿಯಲ್ಲಿದ್ದಾರೆ.
ಸರಿ.
ಎರಡನೆಯದಾಗಿ, ಮತ್ತು ಇದು ಅವರ ಪ್ರಮುಖ ವಾದವಾಗಿತ್ತು, ಅವರು ಸಂಪೂರ್ಣ ಗೊಂದಲದ ವಾದವನ್ನು ಮುಂದಿಟ್ಟರು.
ಸಂಪೂರ್ಣ ಗೊಂದಲ ಅಂದ್ರೆ ಅಬ್ಸಲ್ಯೂಟ್ ಕೇಯಾಸ್. ಆದರೆ ಸರ್ಕಾರದ ಈ ವ್ಯವಸ್ಥೆಯ ಸ್ಥಿರತೆ ಅನ್ನೋ ವಾದ ಕೇಳೋಕ್ ಸರಿ ಅನ್ಸಿದ್ರು ಇದೊಂದು ರೀತಿ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋ ಪ್ರಯತ್ನದಾಗಿ ಕಾಣಲ್ವಾ?
ಹೇಗೆ?
ಅಂದ್ರೆ ವಂಚನೆ ನಡೆದಿದ್ದು ನಿಮ್ಮ ವ್ಯವಸ್ಥೆಯಲ್ಲೇ. ಅದನ್ನು ಸರಿಪಡಿಸೋ ಬದಲು ಅಯ್ಯೋ ಈಗೇನು ಮಾಡೋಕ್ಕಾಗಲ್ಲ, ಮಾಡಿದ್ರೆ ಎಲ್ಲ ಹಾಳಾಗುತ್ತೆ ಅಂತ ಕೈ ಚೆಲ್ಲಿದ ಹಾಗಾಯ್ತಾ?
ನೀವು ಕೇಳುತ್ತಿರುವ ಪ್ರಶ್ನೆ 100ಕ್ಕೆ 100 ಸರಿ. ಇದೇ ವಾದವನ್ನು ವಿದ್ಯಾರ್ಥಿಗಳ ಪರ ವಕೀಲರು ಕೂಡ ಮಾಡಿದ್ರು. ಆದರೆ ಸರ್ಕಾರದ ದೃಷ್ಟಿಕೋನವನ್ನು ಅರ್ಥಮಾಡಿಕೊಳ್ಳಲು ಅವರು ಹೇಳಿದ ಗೊಂದಲ ಹೇಗಿರುತ್ತೆ ಅಂತ ನಾವು ಯೋಚಿಸಬೇಕು. ಇದನ್ನ ಒಂದ್ ರೀತಿ ಮ್ಯೂಸಿಕಲ್ ಚೇರ್ಸ್ ಆಟದ ಹಾಗೆ ಊಹಿಸ್ಕೊಳ್ಳಿ.
ಸರಿ, ಹೇಳಿ.
10 ಜನ ಆಡುತ್ತಿದ್ದಾರೆ, 9 ಕುರ್ಚಿಗಳಿವೆ. ಆಟ ಮಧ್ಯದಲ್ಲಿ ಇರುವಾಗ ನಾವು ಇದ್ದಕ್ಕಿದ್ದಂತೆ ಎರಡು ಹೊಸ, ಇನ್ನೂ ಉತ್ತಮವಾದ ಕುರ್ಚಿಗಳನ್ನು ತಂದಿಟ್ರೆ ಏನಾಗ್ತದೆ? ಈಗಾಗ್ಲೇ ಕೂತಿದ್ದವರಲ್ಲಿ ಕೆಲವರು ಎದ್ದು ಆ ಹೊಸ ಕುರ್ಚಿಗಳಿಗೆ ಓಡಲು ಪ್ರಯತ್ನಿಸ್ತಾರೆ. ಅವರು ಎದ್ದಿದ್ದರಿಂದ ಖಾಲಿಯಾದ ಕುರ್ಚಿಗಳಿಗೆ ಆಟದಿಂದ ಹೊರಗುಳಿದಿದ್ದವರು ಮತ್ತೆ ಬರಲು ಪ್ರಯತ್ನಿಸ್ತಾರೆ. ಇಡೀ ಆಟದ ನಿಯಮವೇ ಹಾಳಾಗಿ ಯಾರು ಎಲ್ಲಿ ಕೂರ್ಬೇಕು ಎಂಬ ಗೊಂದಲ ಶುರುವಾಗ್ತದೆ.
ಅರ್ಥವಾಯಿತು. ಚೈನ್ ರಿಯಾಕ್ಷನ್ ತರ.
ಎಕ್ಸಾಕ್ಟ್ಲಿ. ಶೈಕ್ಷಣಿಕ ವರ್ಷದ ಮಧ್ಯದಲ್ಲಿ ಪ್ರವೇಶ ಪ್ರಕ್ರಿಯೆಯಲ್ಲಿ ಹೀಗೆ ಮಾಡಿದ್ರೆ ಇದೇ ರೀತಿಯ ಗೊಂದಲ ಸೃಷ್ಟಿಯಾಗ್ತದೆ. ಈಗ ನಿಯಮ 13ನ್ನು ತೆಗೆದುಹಾಕಿದರೆ ಈಗಾಗ್ಲೇ ಬೇರೆ ಬೇರೆ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆದಿದ್ದ ಎಲ್ಲಾ ಟಾಪರ್ಗಳು ಈ ಖಾಲಿಯಾದ ಪ್ರೀಮಿಯಂ ಸೀಟುಗಳಿಗಾಗಿ ಮತ್ತೆ ಅರ್ಜಿ ಸಲ್ಲಿಸಲು ಶುರು ಮಾಡುತ್ತಾರೆ.
ಸರಿ.
ಆಗ ಅವರು ಈಗಿರುವ ಸೀಟುಗಳನ್ನು ಬಿಡ್ತಾರೆ. ಆ ಸೀಟುಗಳು ಖಾಲಿಯಾಗುತ್ತವೆ. ಆ ಸೀಟುಗಳನ್ನು ತುಂಬಲು ಮತ್ತೆ ಕೌನ್ಸಿಲಿಂಗ್ ನಡೆಸಬೇಕು. ಆ ಸೀಟುಗಳಿಗೆ ಬಂದವರು ಬೇರೆ ಸೀಟುಗಳನ್ನು ಬಿಟ್ಟಿರ್ತಾರೆ. ಇದು ಒಂದು ಸರಪಳಿ ಕ್ರಿಯೆ, ಅ ಡಾಮಿನೋ ಎಫೆಕ್ಟ್.
ಅಂದ್ರೆ ಇಡೀ ಪ್ರವೇಶ ಪ್ರಕ್ರಿಯೆನೇ ಮತ್ತೆ ಮೊದಲಿನಿಂದ ಆರಂಭಿಸಬೇಕಾಗ್ಬೋದು. ಅಷ್ಟರಲ್ಲಿ ಶೈಕ್ಷಣಿಕ ವರ್ಷ ಅರ್ಧ ಮುಗ್ದಿರ್ತದೆ.
ಹೌದು.
ಹಾಗಾಗಿ ವ್ಯವಸ್ಥೆಯ ಸ್ಥಿರತೆ ಕಾಪಾಡುವುದು ತಮ್ಮ ಮೊದಲ ಆದ್ಯತೆ ಅಂತ ಸರ್ಕಾರ ಸ್ಪಷ್ಟಪಡಿಸಿತು. ಒಂದೆಡೆ ಜಿಯಾ ಜೈನ್ಗೆ ಆಗ್ತಿರುವ ವೈಯಕ್ತಿಕ ಅನ್ಯಾಯ, ಇನ್ನೊಂದೆಡೆ ಇಡೀ ಪ್ರವೇಶ ವ್ಯವಸ್ಥೆಯೇ ಅಲುಗಾಡುವ ಅಪಾಯ. ನ್ಯಾಯಾಲಯಕ್ಕೆ ಇದು ನಿಜಕ್ಕೂ ಧರ್ಮಸಂಕಟದ ಪರಿಸ್ಥಿತಿ.
ಹೌದು, ಇದು ನ್ಯಾಯಶಾಸ್ತ್ರದಲ್ಲಿ ಒಂದು ಕ್ಲಾಸಿಕ್ ಸಂಘರ್ಷ. ಒಬ್ಬ ವ್ಯಕ್ತಿಗೆ ನ್ಯಾಯ ಒದಗಿಸಲು ಹೋಗಿ ಇಡೀ ಸಿಸ್ಟಮ್ ಅನ್ನೇ ಅಲುಗಾಡಿಸಬಹುದೇ, ಅಥವಾ ಸಿಸ್ಟಮ್ ಅನ್ನು ಕಾಪಾಡಲು ಒಬ್ಬ ವ್ಯಕ್ತಿಗೆ ಆಗುವ ಅನ್ಯಾಯವನ್ನು ಸಹಿಸಿಕೊಳ್ಳಬೇಕೇ? ಇದು ಸುಲಭದ ನಿರ್ಧಾರವಲ್ಲ. ಒಂದು ಕ್ಷಣ ಯೋಚಿಸಿ, ಆ ವಿದ್ಯಾರ್ಥಿನಿ ಜಿಯಾ ಜೈನ್ 18 ವರ್ಷ, ಹಗಲು ರಾತ್ರಿ ಕಷ್ಟಪಟ್ಟು ಓದಿರ್ತಾಳೆ. ಕೇವಲ ಕೆಲವು ಅಂಕಗಳಿಗಾಗಿ ದೇಶದ ಲಕ್ಷಾಂತರ ವಿದ್ಯಾರ್ಥಿಗಳ ಜೊತೆ ಸ್ಪರ್ಧಿಸಿರ್ತಾಳೆ. ಕೊನೆಗೆ ಯಾರೋ ಮಾಡಿದ ಮೋಸದಿಂದ ತನಗೆ ಸಿಗಬೇಕಾದ ಸೀಟು ಕಣ್ಣೆದುರೇ ಬೇರೆಯವರಿಗೆ ಹೋಗುವುದನ್ನು ನೋಡಬೇಕಾದ ಸ್ಥಿತಿ. ಆಕೆಯ ಮಾನಸಿಕ ಸ್ಥಿತಿ ಹೇಗಿರ್ಬೇಕು?
ನಿಜ. ಹಾಗಾದ್ರೆ ಈ ಎಲ್ಲಾ ವಾದವಿವಾದಗಳ ನಂತರ ನ್ಯಾಯಾಲಯ ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬಂತು?
ನ್ಯಾಯಾಲಯ ಸಹಾನುಭೂತಿ ಹೊಂದಿದ್ರೂ ಅಂತಿಮವಾಗಿ ಜಿಯಾ ಜೈನ್ ಅವರ ಅರ್ಜಿಯನ್ನು ಪರಿಗಣಿಸಲು ನಿರಾಕರಿಸಿತು. ಅವರ ಮನವಿಯನ್ನು ಒಪ್ಪಿಕೊಳ್ಳಲಿಲ್ಲ.
ಅಂದ್ರೆ ಸರ್ಕಾರದ ವಾದವನ್ನೇ ಎತ್ತಿ ಹಿಡಿತ. ಕಾರಣವೇನು?
ಹೌದು.
ಕೌನ್ಸಿಲಿಂಗ್ ಪ್ರಕ್ರಿಯೆಯ ಮಧ್ಯದಲ್ಲಿ ನಿಯಮಗಳನ್ನು ಬದಲಾಯಿಸಿದರೆ ಅದು ಶಿಸ್ತಿನ ಉಲ್ಲಂಘನೆಗೆ ಕಾರಣವಾಗುತ್ತದೆ ಮತ್ತು ದೊಡ್ಡ ಗೊಂದಲಕ್ಕೆ ದಾರಿ ಮಾಡಿಕೊಡುತ್ತದೆ ಎಂಬ ಸರ್ಕಾರದ ವಾದವನ್ನು ನ್ಯಾಯಾಲಯ ಒಪ್ಪಿಕೊಂಡಿತು. ಈ ಹಂತದಲ್ಲಿ ಯಾವುದೇ ಸಡಿಲಿಕೆ ಮಾಡಿದ್ರೆ ಅದು ಗೊಂದಲವನ್ನು ಸೃಷ್ಟಿಸುತ್ತದೆ ಅಂತ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿತು.
ಅಂದರೆ ಕೊನೆಗೆ ನಿಯಮವೇ ಗೆದ್ದಿತು, ನ್ಯಾಯ ಸೋತಿತು ಅಂತ ಹೇಳ್ಬೋದಾ? ವೈಯಕ್ತಿಕ ನ್ಯಾಯಕ್ಕಿಂತ ವ್ಯವಸ್ಥೆಯ ಶಿಸ್ತು ಮತ್ತು ಸ್ಥಿರತೆಗೆ ಹೆಚ್ಚಿನ ಮಹತ್ವ ನೀಡಲಾಯಿತು.
ಹೌದು, ಇದನ್ನೇ ನಾವು ಚರ್ಚೆಯ ಆರಂಭದಲ್ಲಿ ಹೇಳಿದ ನಿಯಮದ ಪ್ರಕಾರ ನ್ಯಾಯ ಅಂತ ಕರೆಯೋದು. ಕಾನೂನಿನ ಭಾಷೆಯಲ್ಲಿ ಇದನ್ನು ಪ್ರೊಸೀಜರಲ್ ಜಸ್ಟಿಸ್ ಅಂದ್ರೆ ಕಾರ್ಯವಿಧಾನದ ನ್ಯಾಯ ಅಂತಾರೆ. ನಿಯಮ 13ನ್ನು ಪಾಲಿಸುವುದು ಈ ನ್ಯಾಯದ ಭಾಗ.
ಓಕೆ.
ಆದ್ರೆ ಜಿಯಾ ಜೈನ್ ಕೇಳುತ್ತಿದ್ದುದು ಸಬ್ಸ್ಟಾಂಟಿವ್ ಜಸ್ಟಿಸ್, ಅಂದ್ರೆ ವಸ್ತುನಿಷ್ಠ ನ್ಯಾಯ. ಅರ್ಹ ವಿದ್ಯಾರ್ಥಿಗೆ ಅರ್ಹ ಸೀಟು ಸಿಗುವಂತೆ ಮಾಡುವುದು ಈ ನ್ಯಾಯದ ಗುರಿ. ಈ ಪ್ರಕರಣದಲ್ಲಿ ನ್ಯಾಯಾಲಯವು ಗೊಂದಲವನ್ನು ತಪ್ಪಿಸಲು ಕಾರ್ಯವಿಧಾನದ ನ್ಯಾಯಕ್ಕೆ ಆದ್ಯತೆ ನೀಡಿತು.
ಈ ತೀರ್ಪಿನ ನೇರ ಪರಿಣಾಮ ಏನು? ಈಗ ಆ ಖಾಲಿಯಾದ ಪ್ರೀಮಿಯಂ ಸೀಟುಗಳು ಯಾರಿಗೆ ಸಿಗ್ತವೆ?
ಇದೇ ಈ ಕಥೆಯ ವಿಪರ್ಯಾಸ. ಆ ಅತ್ಯುನ್ನತ ಸೀಟುಗಳು ಈಗ ಕೌನ್ಸೆಲಿಂಗ್ನ ಮುಂದಿನ ಹಂತದಲ್ಲಿ ಇನ್ನೂ ಸೀಟು ಸಿಗದ ಮತ್ತು ಜಿಯಾ ಜೈನ್ಗಿಂತ ಕಡಿಮೆ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಹಂಚಿಕೆ ಆಗುವ ಸಾಧ್ಯತೆಯಿದೆ.
ಇದು ಕೇಳೋದಕ್ಕೆ ನಂಬಲಾಗುತ್ತಿಲ್ಲ. ವಂಚನೆ ಮಾಡಿದವರನ್ನು ಹೊರಹಾಕಲಾಯಿತು, ಸರಿ. ಆದರೆ ಅದರ ಲಾಭ ಹೆಚ್ಚು ಅಂಕ ಪಡೆದು ಹೋರಾಡಿದ ವಿದ್ಯಾರ್ಥಿಗಳಿಗೆ ಸಿಗುವ ಬದಲು ಅವರಿಗಿಂತ ಕಡಿಮೆ ಅಂಕ ಪಡೆದವರಿಗೆ ಸಿಗ್ತದೆ.
ಹೌದು.
ಅನ್ಯಾಯವನ್ನು ಸರಿಪಡಿಸಲು ಹೋದಾಗ ಇನ್ನೊಂದು ರೀತಿಯ ಅಸಮಾನತೆ ಸೃಷ್ಟಿಯಾದ ಹಾಗೆ ಆಯಿತು.
ಖಂಡಿತ. ಮಧ್ಯಪ್ರದೇಶದ ನೀಟ್ ವಂಚನೆಯ ಈ ಪ್ರಕರಣ ಇಡೀ ಪ್ರವೇಶ ಪ್ರಕ್ರಿಯೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನೆತ್ತುತ್ತದೆ. ನಿಯಮಗಳು ಎಲ್ಲರಿಗೂ ಒಂದೇ ರೀತಿ ಇರಬೇಕು. ಆದರೆ ಕೆಲವೊಮ್ಮೆ ಅದೇ ನಿಯಮಗಳು ಅನ್ಯಾಯಕ್ಕೆ ಕಾರಣವಾದರೆ ಏನ್ ಮಾಡ್ಬೇಕು? ಇದು ದೊಡ್ಡ ಸವಾಲು.
ಒಟ್ಟಾರೆಯಾಗಿ ನೋಡಿದಾಗ ಸ್ಪಷ್ಟವಾದ ವಂಚನೆಯಿಂದ ಶುರುವಾದ ಈ ಪ್ರಕರಣ ಅರ್ಹ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗದಂಥ ಒಂದು ಅನಿರೀಕ್ಷಿತ ಅಂತ್ಯವನ್ನು ಕಂಡಿದೆ. ವ್ಯವಸ್ಥೆಯು ತನ್ನ ಸ್ಥಿರತೆಯನ್ನು ಆರಿಸಿಕೊಂಡಿತು. ಆದರೆ ವೈಯಕ್ತಿಕ ಮಟ್ಟದಲ್ಲಿ ಆದ ಅನ್ಯಾಯವನ್ನು ಸರಿಪಡಿಸಿಲ್ಲ.
ಹೌದು. ಈ ಚರ್ಚೆಯನ್ನು ಮುಗಿಸುವ ಮೊದಲು ನಮ್ಮ ಕೇಳುಗರು ಯೋಚಿಸಲು ಒಂದು ಪ್ರಶ್ನೆಯನ್ನು ಬಿಟ್ಟು ಹೋಗೋಣ.
ಖಂಡಿತ.
ನ್ಯಾಯಾಲಯವು ಪ್ರಸ್ತುತ ಪ್ರವೇಶ ಪ್ರಕ್ರಿಯೆಯಲ್ಲಿ ಗೊಂದಲವನ್ನು ತಪ್ಪಿಸಲು ಈ ನಿರ್ಧಾರ ತೆಗೆದುಕೊಂಡಿತು. ಇದು ಅಡ್ಮಿನಿಸ್ಟ್ರೇಟಿವ್ ದೃಷ್ಟಿಯಿಂದ ಅರ್ಥವಾಗುವಂತಹದ್ದೇ. ಆದರೆ ಭವಿಷ್ಯದ ಬಗ್ಗೆ ಏನು? ವ್ಯವಸ್ಥೆಯನ್ನು ಕಾಪಾಡಲು ರೂಪಿಸಿದ ನಿಯಮವೇ ವಂಚನೆಯಿಂದಾದ ಅನ್ಯಾಯವನ್ನು ಶಾಶ್ವತಗೊಳಿಸುತ್ತಿದ್ದರೆ, ಮುಂದಿನ ವರ್ಷಗಳಾದರೂ ಆ ನಿಯಮವನ್ನು ಮರುಪರಿಶೀಲಿಸುವ ಅಗತ್ಯವಿಲ್ಲವೇ? ಮತ್ತು ಅದಕ್ಕಿಂತ ದೊಡ್ಡ ಪ್ರಶ್ನೆ, ಇಂತಹ ಸಂದರ್ಭಗಳಲ್ಲಿ ಒಂದು ದೃಢವಾದ ಆದರೆ ಅಸ್ತವ್ಯಸ್ತಗೊಳಿಸುವ ನಿರ್ಧಾರವನ್ನು ತೆಗೆದುಕೊಳ್ಳುವ ಜವಾಬ್ದಾರಿ ಯಾರದ್ದು? ನ್ಯಾಯಾಲಯದ್ದೇ ಅಥವಾ ಸರ್ಕಾರದ್ದೇ?
ಒಂದು ವೇಳೆ ವ್ಯವಸ್ಥೆಯೇ ಅನ್ಯಾಯಕ್ಕೆ ಕಾರಣವಾದರೆ ಆ ವ್ಯವಸ್ಥೆಯೊಳಗೆ ನ್ಯಾಯವನ್ನು ಹುಡುಕುವುದು ಹೇಗೆ?
ನಿಖರವಾಗಿ. ಈ ಪ್ರಶ್ನೆ ಕೇವಲ ಈ ಪ್ರಕರಣಕ್ಕೆ ಸೀಮಿತವಲ್ಲ, ಬದಲಾಗಿ ಇಂಥ ಅನೇಕ ವ್ಯವಸ್ಥೆಗಳ ಸುಧಾರಣೆಯ ಬಗ್ಗೆ ನಮ್ಮನ್ನು ಯೋಚಿಸುವಂತೆ ಮಾಡುತ್ತದೆ.